Ganesh ಅವ್ರನ್ನ ನಾವು ಕಳ್ಕೊಂಡ್ವಿ ಇವತ್ತು umesh ಸರ್.
ಹ್ಞೂ
ಸೊ ಈ ಕ್ಷಣ umesh ಸರ್ನ ಯಾವ ರೀತಿ ತಾವು ನೆನಪು ಮಾಡ್ಕೊಳ್ತೀರಿ? ಅವ್ರ ಜೊತೆ ಏನಾದರೂ ಒಡನಾಟ ಇತ್ತಾ? ನೀವು ಕಂಡಂತೆ umesh ಅವ್ರು ಹೇಗೆ ಅನ್ನುವಂಥ ವಿಚಾರ.
ಆ್ಯಕ್ಚುಲಿ ನನಗೆ umesh ಸರ್ ಪರಿಚಯ ಇದ್ದಿದ್ದು ಆ, ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ. ನಾನು ಎಡಿಟರ್ ಅಸಿಸ್ಟೆಂಟ್ ಆಗಿದ್ದೆ. ಆ, ಸರ್ದು ಸಿನಿಮಾಗಳು ಅಲ್ಲೇ ಎಡಿಟಿಂಗ್ ಆಗೋದು. ಇನ್ನೊಂದು ವಿಷಯ ಏನಂದರೆ, ಅವರು ಬೇಸಿಕಲಿ ಎಡಿಟರು ಕೂಡ. ನಾನು ಫಸ್ಟು ಡೈರೆಕ್ಟ್ರು ಅಂತ ಅಂದ್ಕೊಂಡಿದ್ದೆ. ಆಮೇಲೆ ನೋಡಿದ್ರೆ ಅವರು ಎಡಿಟಿಂಗು ಮಾಡ್ತಾಯಿದ್ರು. ಅವಾಗ ಸೆಲ್ಯುಲೈಟು ಸೆಲ್ಯುಲೈಟ್ ಎಲ್ಲ ಇದ್ದಾಗ ಆ, ಬಂದು ಎಡಿಟ್ ಮಾಡೋರು.
ಓಕೆ,
ನಾನು ಓ ಪರವಾಗಿಲ್ಲ, ಡೈರೆಕ್ಟ್ರೇ ಎಡಿಟ್ರಾ ಅನ್ನೋ ಥರ ಒಂದು ಒಂದು ಖುಷಿ ಇರೋದು. ಅವಾಗ ತುಂಬ ಕಡಿಮೆ ಎಡಿಟ್ರೇ ಡೈರೆಕ್ಟ್ ಡೈರೆಕ್ಟ್ ಆಗೋದು ಅಥವಾ ಡೈರೆಕ್ಟ್ರೇ ಎಡಿಟಿಂಗ್ ಮಾಡೋದು ಕಡಿಮೆ. ಬೇಸಿಕಲಿ ಎಡಿಟರ್ ಎಡಿಟರ್ ಅವರು ಎಡಿಟ್ರಿಂದ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಆ, ಜೋ ಸೈಮನ್ ಸರ್ ಹತ್ರ ಎಲ್ಲ ಸುಮಾರು ಸಿನಿಮಾ ಅಸಿಸ್ಟೆಂಟ್ ಆಗಿ ಮಾಡಿದ್ದಾರೆ, ಸಾಹಸ ಸಿಂಹ ಎಲ್ಲ. ಆಮೇಲೆ ಅವಳೇ ನನ್ನ ಹೆಂಡತಿ, ಆಮೇಲೆ ತುಂಬಿದ ಮನೆ ಎಲ್ಲ ಒಳ್ಳೊಳ್ಳೆ ಹಿಟ್ ಸಿನಿಮಾ. ಇನ್ನೂ ಒಂದೇನೆಂದರೆ, ಎ ವಿ ಎಂ ಪ್ರೊಡಕ್ಷನಲ್ಲಿ ಅವಳೇ ನನ್ನ ಹೆಂಡತಿನೇ ರೀಮೇಕು ಕೂಡ ಮಾಡೋದು. ಅದೇ ತಮಿಳ್ ಸಿನಿಮಾನೇ, ಕನ್ನಡ ಸಿನಿಮಾನೇ ತಮಿಳ್ ಅಲ್ಲಿ ಅಲ್ಲಿ ನನಗೆ ಸರ್ ಪರಿಚಯ ಇದ್ದಿದ್ದು. ಆಮೇಲೆ ರೆಗ್ಯುಲರಾಗಿ ನಾವು ಗ್ರೂಪ್ಗಳಲ್ಲಿ ಏನೇ ಮಾತಾಡುವಾಗ, ಆಮೇಲೆ ಒಂದು ಒಂದು ಬರೀ ಈ ಫೋನ್ ಸಂಪರ್ಕದಲ್ಲಿ ಜಾಸ್ತಿ ಒಡನಾಟ ಇತ್ತು. ಆಮೇಲೆ ಆ, ಎಲ್- ಎಲ್ಲ ಚೇಂಬರಲ್ಲಿ ಅಥವಾ ಅಲ್ಲಿ ಸಿಕ್ಕಿದಾಗ ರೆಗ್ಯುಲರಾಗಿ ಮಾತಾಡ್ತಿದ್ವಿ. ಬಟ್ ಕೆಲವು ವರ್ಷಗಳಿಂದ ಆ, ಸ್ವಲ್ಪ ಕಿಡ್ನಿ ಸಮಸ್ಯೆ ಇತ್ತು, ಅದರಿಂದ ಒಳ್ಳೆ ಬಳಲ್ತಿದ್ರು. ಬಟ್ ನಿನ್ನೆ ಗೊತ್ತಾಯಿತು ಈ ರೀತಿ ನಿನ್ನೆ ಬೆಳಗಿನ ಜಾವ ತೀರೋದ್ರು ಅಂತ. ಹಾಗಾಗಿ ಒಂಚೂರು ನಿಜವಾಗ್ಲೂ ಒಂದು ಒಳ್ಳೆ ನಿರ್ದೇಶಕನ ಕಳ್ಕೊಂಡ್ವಿ.
ಅವರು ಲುಕ್ಕು ಮತ್ತೆ ಅವರು ಅದೇ ಆಫ್ the record ಮಾತಾಡ್ತಾ ಹೇಳ್ತಾ ಇದ್ರು, ವೈಟ್ ಅಂಡ್ ವೈಟ್ ಲುಕ್ ಅಲ್ಲಿ ಇರ್ತಾ ಇದ್ರು.
ಹೌದೌದು.
ಸೊ ಅವ್ರ ಅವ್ರ ಬಗ್ಗೆ ಅದ್ರ ಬಗ್ಗೆ ಮಾತಾಡೋದಾದ್ರೆ.
ಅದ್ರ ಬಗ್ಗೆ ಅಂದರೆ ಅವರು ಸ್ಲಿಮ್ ಆಗೇ ಇರೋರು ಆವಾಗಿಂದ ಈಗಲೂ ತುಂಬ ಸ್ಲಿಮ್ಮು. ಆಮೇಲೆ ಕೆಲಸದಲ್ಲಿ ಸಿಕ್ಕಾಪಟ್ಟೆ ಸ್ಟ್ರಿಕ್ಟು. ನಾವಲ್ಲಿ ನೋಡ್ತಾ ಇದ್ವಿ ಅವಾಗ.
ಹಾಂ ಸರ್.
ಆಮೇಲೆ ಅವ್ರದ್ದು ಎಡಿಟಿಂಗ್ ಮಾಡುವಾಗ ನಮ್ಮ ಚಿಕ್ಕಪ್ಪ ಇಲ್ಲದೆ ಇರೋ ಟೈಮಲ್ಲಿ ನಾನೇನು ಮಾಡ್ತಿದ್ದೆ, ಸರ್ ಹೆಂಗಿದೆ, ನಾನು ಬರ್ಬೋದಾ ಒಳಗಡೆ?
ಹ್ಮ್
ಅವಾಗ ಜಾಸ್ತಿ ಬೇರೆ ಸಿನಿಮಾದಲ್ಲಿ ಇರೋರು ಹೋಗಿ ನೋಡೋಂಗಿಲ್ಲ. ಆ ಥರ ಸುಮ್ಮನೆ ಒಂದು ಲೀನಿಯನ್ಸ್ ಮೇಲೆ ಕೇಳ್ತಿದ್ದೆ. ಯಾಕಂದರೆ ಅವರು ಹಿಂಗೆ ಕೇಳಿದಾಗ, ಯಾರಪ್ಪ ನೀನು ಅಂತಂದ್ರೆ, ನಾನು ಈ ಥರ ಸುರೇಶ್ ಅವರ ಸರ್ ಅಸಿಸ್ಟೆಂಟು ಸರ್. ಹೌದಾ, ಏನು ಮಾಡಕ್ಕೆ ಬಂದಿದ್ಯಾ?
ಹ್ಮ್
ಸರ್ ಎಡಿಟರ್ ಆಗಬೇಕು ಅಂದಿದ್ದು, ಅದಕ್ಕೆ ಕೆಲಸ ಕಲಿಯೋಕೆ. ಹೌದಾ, ಸರಿ, ಏನು ನಿಮ್ಮ ಮನೆ ಇದು, ಎಲ್ಲಿಂದ ಬಂದಿ ಬಂದಿರೋದು? ನಾನಂದೆ ಈ ಥರ ಅರಸೂರ್ ಮಗ ಸರ್. ಏ ಅರಸು ಮಗನೇನಯ್ಯ ನೀನು, ಏ ಬರ ಕೂತ್ಕೊ ಅಂದ್ಬಿಟ್ಟು ಒಂದು ಜೋವಿಯಲಾಗಿ ಅವರು ಒಂದು ಟೀಮ್ ಥರ. ಆಮೇಲೆ ಫ್ರೀ ಇದ್ದಾಗ ನನಗೇನಂದ್ರೆ ಕೆಲಸ ಕಲಿಯೋ ಉತ್ಸಾಹ ಇತ್ತು. ಹಾಗಾಗಿ ಅವರು ಕೆಲಸ ಮಾಡುವಾಗ್ಲೂ ಸರ್ ಬಂದು ನೋಡ್ಕೊಂಬೋದಾ ನೀವು ಕೆಲಸ ಮಾಡುವಾಗ? ಏ ಬಾಪ, ಅದರಲ್ಲೇನು ಬಾ.
ಹ್ಮ್
ಆವಾಗ ರಫ್ ಕಟ್ಟು ಎಡಿಟಿಂಗ್ ಮಾಡುವಾಗೆಲ್ಲ ಹೋಗಿ ಹೋಗಿ ನೋಡ್ಕೊತಾ ಇದ್ದೆ. ಯಾಕಂದರೆ ಒಬ್ಬೊಬ್ರದ್ದು ಪ್ಯಾಟ್ರನ್ ಒಂದೊಂದು ಥರ ಇರುತ್ತೆ ಎಡಿಟಿಂಗ್ ಮಾಡುವಾಗ. ಹಾಗಾಗಿ ಇವ್ರ ಸ್ಟೈಲ್ ಯಾವುದು ಏನು ಅಂತ ನೋಡ್ತಿದ್ದೆ.
ಬಟ್ ಒಳ್ಳೆ ಟೆಕ್ನಿಷಿಯನು, ಬೇಸಿಕಲಿ ತುಂಬ ಒಳ್ಳೆ ಟೆಕ್ನಿಷಿಯನ್.
ಸರ್, ಈ ತರ ಹಿರಿಕರು ಡೆತ್ ಆದಾಗ ಯೂಶಲಿ ನಾನ್ ನಾನ್ ತುಂಬಾ ಗಮನಿಸಿರೋದು ಅಂದ್ರೆ, ಎಷ್ಟೇ ನೀವು ಬಿಸಿ ಸ್ಕೆಡ್ಯೂಲ್ ಅಥವಾ ನಿಮ್ದೇ ಶೂಟಿಂಗ್ ಎನಿ ಕೆಲಸ ನಡೆದೇ ನಡೆದಿರುತ್ತೆ, ಅದ್ರ ಮಧ್ಯನೂ ಕೂಡ ಯಾರೇ ಈ ತರ ಡೆತ್ ಆದ್ರು ಅವ್ರ ಜೊತೆ ಒಡನಾಟ ಇರ್ಲಿ ಅಥವಾ ಎಲ್ಲೋ ಒಂದ್ಸತಿ ಭೇಟಿಯಾಗಿದ್ರು ಕೂಡ ಅವ್ರಿಗೆ ಬಂದು ಅಂತಿಮ ನಮನ ಸಲ್ಲಿಸುವಂತ ಕೆಲಸಗಳನ್ನ ನೀವು ಸೇರಿದಂತೆ ಕೆಲವರೆಲ್ಲ ಮಾಡ್ತಾ ಇರ್ತಾರೆ. ಸೊ ಈ ಸಂದರ್ಭದಲ್ಲಿ ಇಂಡಸ್ಟ್ರಿ ಅವರೆಲ್ಲರೂ ಕೂಡ ಗಮನಿಸಬೇಕು ಅನ್ನುವಂಥದ್ದು ನನ್ನ ಭಾವನೆ. ನೀವ್ ಏನ್ ಹೇಳ್ತೀರಿ ಈ ಕ್ಷಣ?
ಖಂಡಿತ ಅದು ಇರಬೇಕು. ಯಾಕಂದರೆ ಹಿರಿಯರ ಸಿನಿಮಾ ನೋಡ್ಕೊಂಡು ಬೆಳೆದವ್ರು ನಾವು.
ಹಾ,
ಅವ್ರ ಸಿನಿಮಾ ನೋಡಿ, ಕಾಮಿಡಿ ಸಿನಿಮಾ ನೋಡಿ ನಕ್ಕಿದ್ದೀವಿ, ಸೆಂಟಿಮೆಂಟ್ ಸೀನ್ಸ್ಗಳು ನೋಡಿ ಅತ್ತಿದ್ದೀವಿ, ಫೀಲ್ ಮಾಡಿದ್ದೀವಿ ಒಬ್ಬ ಆಡಿಯನ್ ಆಗಿ. ಯಾವಾಗ ನಾವು ಇನ್ನೂ ಇಂಡಸ್ಟ್ರಿಗೆ ಬರ್ದೇ ಇರೋ ಮುಂಚೆನೂ ಕೂಡ. ಆಮೇಲೆ ಇಂಡಸ್ಟ್ರಿಗೆ ಬಂದಮೇಲೆ ಓ ಇವರೇನ ಈ ಥರ ಸಿನಿಮಾಗಳು ಮಾಡಿರೋದು ಅಂತ ಗೊತ್ತಾದಾಗ ಅವ್ರ ಮೇಲೆ ಗೌರವ ಇನ್ನೂ ಹೆಚ್ಚಾಗುತ್ತೆ.
ಹೆಚ್ಚ
ಹಾಗಾಗಿ ಒಂದು ನಮ್ಮವರೇ, ನಮ್ಮ ರಿಲೇಟಿವೇ. ಯಾಕಂದರೆ ಸಿನಿಮಾದವರು ಅಂದರೆ ನಮ್ಮ ರಿಲೇಟಿವ್ಸ್ ಎಲ್ಲರೂ ಕೂಡ. ಇಲ್ಲಿ ಒಂದು ಕೆಲವ್ರ ಬಗ್ಗೆ ಒಂದು ಮಾತು ಹೋಗುತ್ತೆ ಬರುತ್ತೆ, ಮನಸ್ತಾಪಗಳು ಸೆಕೆಂಡ್ರಿ ಅದು. But at the end of the day ಮನುಷ್ಯ ಒಂದು ಕಾಳಜಿ, ನಮ್ಮವರು ನಮ್ಮ ಮನೆಯವರೇ ಯಾರೋ ತೀರ್ಕೊಂಡಿದ್ದಾರೆ ಅನ್ನೋ ಒಂದು ಬೇಸರ. ಬಟ್ ಎಲ್ಲ ಬರಬೇಕು ಅಂತ. ಈಗ ನಾನು ಕೆಲವೊಮ್ಮೆ ಫ್ರೀ ಇರ್ತೀನಿ, ಬರ್ತೀನಿ. ಇಲ್ಲದೇ ಇದ್ದಾಗ ಎಲ್ಲೋ ಹೊರಗಡೆ ಇದ್ದಾಗ ಬರೋಕ್ಕಾಗಲ್ಲ. ಬಟ್ ಬೇರೆ ಮುಖಾಂತರ ಸಂತಾಪ ಸೂಚಿಸ್ತೀನಿ.
ಸೂಚ.
ಬಟ್ ನಮ್ಮ ಕರ್ತವ್ಯ ಅಂತ ನಾವು ಬರಬೇಕಾಗುತ್ತೆ. ಯಾಕಂದರೆ ಇಂಡಸ್ಟ್ರೀಲಿ ಇದ್ದು ಇಂಡಸ್ಟ್ರಿ ಅನ್ನ ತಿಂದಿದ್ದೀವಿ, ಅವ್ರ ಸಿನಿಮಾಗಳು ನೋಡ್ಕೊಂಡು ಬೆಳೆದಿದ್ದೀವಿ. ಈ ರೀತಿ ಇದ್ದರೆ, ಎಲ್ಲರೂ ಬಂದರೆ, ಒಂದು ಯೂನಿಟಿಯಲ್ಲಿದ್ದರೆ ಉತ್ತಮ ಅಂತ ನನ್ನ ಅನಿಸಿಕೆ.
Thank you.